ಇದು ಹೆಲ್ದಿಯಾ ಅನ್ಹೆಲ್ದಿಯಾ ಅಂತ?
ಹೆಲ್ದಿ.
ಆ? ಮ್ಯಾಗಿ.
ಸ್ಮಾರ್ಟ್ ಬಜಾರ್ ಬಜಾರ್ ಅಂತ ಬಜಾರ್.
ಯಾವಾಗಲದು ತಿನ್ನಲೇಬಾರ್ದು ನಾವು ಮ್ಯಾಗಿ, ಗೊತ್ತಾಯ್ತಾ?
ಯಾವಾಗಲೂ ತಿನ್ಬೇಡಿ, ಇವತ್ತು ತಿನ್ನಿ.
ಬಾಬಾ ಎಂತ ಮಾಡುದು ಕುಕ್ಕಿಂಗ್? ಅದೆಂತ ಎಂತ ಪ್ಲೇನ್ ಮ್ಯಾಗಿ, ಮಸಾಲೆ ಹಾಕ್ಲಿಕ್ಕಿಲ್ವಾ?
ಗೊತ್ತಾಗ್ತದೆ ಗೊತ್ತಾಗ್ತದೆ.
ಗೊತ್ತಾಗ್ತದೆ.
ರೆಸಿಪಿ ಹೇಳಿದ್ದು.
ನಾವು ಎಲ್ಲಿಗೆ ಹೋಗಿ ಬಂದದ್ದೀಗ?
ಪುತ್ತೂರು.
ಪುತ್ತೂರಿಗೆ ಹೋಗಿ
ಕಾಸರಗೋಡು.
ಆ
ಡ್ಯಾನ್ಸ್ ಕ್ಲಾಸ್.
ಡ್ಯಾನ್ಸ್ ಕ್ಲಾಸಿಗೆ ಹೋಗಿ ಬಂದ್ವಿ. ಬಂದಾಗ ಹಸಿವೆ ಆಗ್ತದೆ.
ಎಂತ ಮಾಡು?
ನೀನಿದು ಯಾವಾಗಲೂ ಮಾಡ್ತೀಯಾ ಮ್ಯಾಗಿ?
ತಿಂಗಳ ತಿಂಗಳಿಗೊಮ್ಮೆ.
ಹಾಂ, ತಿಂಗಳಿಗೊಮ್ಮೆಯಾ? ಯಾವಾಗಲೂ ತಿಂದರೆ ಎಂತಾಗ್ತದೆ? ಇದು ಹೆಲ್ದಿಯಾ ಅನ್ಹೆಲ್ದಿಯಾ ಅಂತ?
ಹೆಲ್ದಿ.
ಆ ಮ್ಯಾಗಿ.
Oh my God.
ಹಾಗಾದರೆ ಡೈಲಿ ತಿನ್ಬೋದಲ್ಲ?
ತರುದಿಲ್ಲ.
ಅದನ್ನು ಹೀಗೆ ಮಾಡಿ ತಿನ್ನೋದಲ್ಲ, ಚಂದ ಟೊಮೆಟೊ, ಈರುಳ್ಳಿ, ಮೊಟ್ಟೆ ಎಲ್ಲ ಹಾಕಿ ತಿನ್ನೋದು ಅಲ್ಲ ಬಾಬಾ? ಮೆಣಸು ಹಾಕ್ಲಿಕ್ಕಿಲ್ವಾ?
ಉಂಟು, ಗಡಿ ಬಿಡಿ ಮಾಡಿ.
ಮೆಣಸು ಖಾಲಿಯಾ ಅಂತ ಗಿಡದಿಂದ ತರಬೇಕು.
Let's go.
ಇದೊಂದು ಸ್ವಲ್ಪ ದೀಪ, ಇದಕ್ಕೆ ಪೆನ್ಸಿಲ್.
ಓ, ಇದ್ಯಾಕೆ ಕಣ್ಣು ಮುಚ್ಚೋದು? ವಾಶ್ ಮಾಡಬೇಕು ಈರುಳ್ಳಿ. ಅದರಲ್ಲಿ ಇದರಲ್ಲಿಲ್ಲ, ಕೆಲವು ಈರುಳ್ಳಿಯಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಇರ್ತದಲ್ಲ, ಫಂಗ್ ಫಂಗಸ್, ಅದು ಹೋಗ್ಬೇಕು. ಇದು ಕ್ಲೀನ್ ಉಂಟು, ಪರವಾಗಿಲ್ಲ, ಆದರೂ ತೊಳಿಬೇಕು.
ತೊಳಿತಾನೆ.
ತೊಳೆದಾಕ್ತ್ರೇನೆ ಒಳ್ಳೇದು.
ಸಾಕಲ್ಲ ಈರುಳ್ಳಿ ಸಾಕು.
ಹಾಕೊಳ್ಳುದು ಬಾಬೆ. ಹಾಂ, ಆಫ್ ಮಾಡಿದ್ಯಾಕೆ?
ಆಗ್ಲಿಲ್ಲ ಇನ್ನು ನನ್ನ ರೆಸಿಪಿ ಗೊತ್ತಿಲ್ಲ. ಅದು ತೋರ್ಸು ಗಿಡ ನೀರು ತುಂಬ್ತಾನೆ.
ಯಾಕೆ ಟೂ ಮಿನಿಟ್ಸ್ ಮ್ಯಾಗಿ ಅಲ್ವಾ?
ನೂಡಲ್ಸ್.
ಓ ಮೈ ಗಾಡ್, ಹಾಗೆ ಓಹೋ, ಮ್ಯಾಗಿಯಲ್ಲಿಯೂ ವೆರೈಟಿ ಮಾಡೋದಾ? ಓಹೋ, ಗುಡ್ ಬಾಬೆ ನೀವು. ಅದರಲ್ಲಿ ನೀರಿಲ್ಲ ಅಲ್ಲ, ಪರವಾಗಿಲ್ಲ ಅಷ್ಟಿದ್ರೆ.
ಗಡಿ ಗಡಿ ಮಾಡಬಾರ್ದು. ಮ್ಯಾಗಿ ಅಲ್ಲ.
ಇದೀಗ ಎಷ್ಟು ಜನರಿಗೆ ಅಂತ ಮಾಡೋದು ನೀನು? ಮೂವರಿಗ? ಯಾರಿಗೆಲ್ಲ
I U U.
ಯಾರಿಗೆಲ್ಲ ಬಾಬೆ?
ಒಮ್ಮೆ ಬಿಸಿ ಇದ್ದಾನೆ.
ನೀನು ಬೇರೆ ಯಾವ ರೆಸಿಪಿ ಮಾಡ್ತಿ?
ನೂಡಲ್ಸ್, ಅವಲಕ್ಕಿ, ಬೆಳ್ಳುಳ್ಳಿ,
ಯಾವುದು?
ಫ್ರೈಡ್ ರೈಸ್, ಜೋಳ, ಜೋಳ ರೆಸಿಪಿ.
ಫ್ರೈಡ್ ರೈಸ್ ಮಾಡ್ತೀಯಾ?
ಜೋಳ ನಾಳೆ ಮಾಡ.
ಇತ್ತಲ್ಲ ಇಲ್ಲಿ ಜೋಳ.
ಜೋಳ ನಾಳೆ ರೆಸಿಪಿ.
ಇದು ಎಂತ ಗೊತ್ತಾ ಬಾಬೆ, ಬೇರೆ ಎಂತ ಮಾಡ್ತೀನಿ ನೀನು?
ಗ್ಯಾಸಿಗೆ
ಎಂತೆಲ್ಲ ಮಾಡ್ತಿ?
ಜೋಳ ರೆಸಿಪಿ, ಜೋ ಜೋಳ ಬಟರ್, ಜೋಳ ಕರಿ.
ಮಮ್ಮಿಗೆ ಪಪ್ಪನಿಗೆ? ಹ್ಞೂ, ಕಾರ್ನ್ ಅದನ್ನು ಬೇಯ್ ಬೆಂದ ಕೂಡಲೇ ಸೈಡ್ ಇಟ್ಕೊಳ್ಬೇಕು ಅಲ್ಲ ಪ್ಲೇಟಲ್ಲಿ. ಅದು ಮ್ಯಾಗಿ ನಿಲ್ಲು ನಿಲ್ಲು, ತನ್ನ ಇದು ಹೋಗಲಿ, ಅದ್ರ ಪಸೆ ಎಲ್ಲ ಹೋಗಲಿ, ನೀರಿದು ರಟ್ಟದದು.
ಮಾಟ್
ಫಸ್ಟ್ ನೋಡು, ಆ ನೀರಿನ ಅಂಶ ಎಲ್ಲ ಹೋಗ್ಬೇಕು ಆಯಿಲ್ ಹಾಕ್ಬೇಕಾದ್ರೆ. ಇಲ್ಲ ಇದ್ರೆ ಎಣ್ಣೆ ಸಿಡಿತದೆ ಮುಖಕ್ಕೆ, ಗೊತ್ತಾಯ್ತಾ?
ಪುಳಿ ಟೊಮೆಟೊ ಡ್ರೈ ಆಯಿತು.
ಡ್ರೈ ಆಗಲಿ. ಈರುಳ್ಳಿ ಸ್ವಲ್ಪ ದೊಡ್ಡದಾಯ್ತಾ ಅಂತಲ್ಲ ಕಟ್ ಮಾಡಿದ್ದು.
ಇಲ್ಲ, ಇದು ಈಗ ಪುಡಿ ಪುಡಿ ಮಾಡಲಿಕ್ಕೆ ಮರ್ತೋಯ್ತು.
ಮೆಣಸಿನಕಾಯಿ
ಇಲ್ಲ, ಯಾರು ತರುದು? ಬೇಡ ಬೇಡ, ಮೆಣಸು ಬೇಡ.
ಗಿಡದಲ್ಲಿ ಉಂಟು, ಎರಡು ಉಂಟು. ಬೇಕು ಬಾಬೆ, ಅದು ಮೆಣಸು ಹಾಕಿದ್ರೇನೆ ಟೇಸ್ಟ್.
ಅಲ್ಲಿ ಉಂಟು ಮೆಣಸು. ತೊಳೆದಲ್ಲ.
ಇತ್ತು ಮೆಣಸು ಖಾಲಿ ಆಯಿತು, ನಾನು ಅದು ಇದಕ್ಕೆ ಹಾಕಿದೆ ಅಲ್ಲ, ತೊಳೆದಿಟ್ಟದೆ ಮೆಣಸು. ಸಣ್ಣ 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 ಕಟ್ ಮಾಡು.
ದೊಡ್ಡ ದೊಡ್ಡ ಬೇಕು.
ಹಾಗೆ ನೀನು ಕೈಯಲ್ಲಿ ಇದು ಮಾಡಿದರೆ ಖಾರ ಆಗ್ತದೆ ನೋಡು. ಅದಂತ ಎರಡು ಪೀಸಲ್ಲಿ ನೆಲದಲ್ಲಿ.
ಹಾಂ ಹಾಂ, ಮತ್ತೆ
ಭವಿಷ್ಯ ಮಾಡುವಂಥದ್ದು ಸ್ಪೆಷಲ್ ಮ್ಯಾಗಿ. ಅಪರೂಪಕ್ಕೊಮ್ಮೆ ಮಾಡುದು, ತಿಂಗಳಿಗೊಮ್ಮೆ ಮ್ಯಾಗಿ. ಮ್ಯಾಗಿ ನಮ್ಮ ಮನೆಗೆ ತರುವುದೇ ಇಲ್ಲ, ತಿಂಗಳಿಗೊಮ್ಮೆ, ಎರಡು ತಿಂಗಳಿಗೊಮ್ಮೆ ಹಾಗೆ ಮಾಡುದು. ಭವಿಷ್ಯ ಮಾಡ್ತಾ ಇದ್ದೇನೆ. ಕಳೆದ ತಿಂಗಳು ಮಾಡಿದ್ದ ಇವ, ಸೂಪರ್ ಆಗಿತ್ತಂತೆ.
ಗಸಿಯ ಅಲ್ಲ ಡ್ರೈಯ?
ಗಸಿ ಗಸಿ ಬೇಕು, ಒಳ್ಳೆದಾಗ್ತದೆ. ಹಸ ಹಸ.
ಬಾನಲ್ಲಿ
ಹೃದಯ ನೋಯೋದು. ಇದು ಎಂತ ಗೊತ್ತುಂಟಾ, ಮಸಾಲೆಯ ಬದಲು ನಾವು ಸಹ ಮಸಾಲೆ ಮಾಡಿ ಹಾಕ್ಬೋದು.
ಅದು ನಮಗೆ ಕಲಿಬೇಕಷ್ಟೆ.
ಇನ್ನೊಮ್ಮೆ ಹೇಳಿಕೊಡ್ತೇನೆ ನಾನು, ಆಯಿತಾ? ಈ ಪೌಡ್ರಿಗುಂಟಲ್ಲ, ಮ್ಯಾಗಿ ಪೌಡ್ರಿಗೆ ಅಜಿನಮೋಟೊ ಹಾಕಿರ್ತಾರೆ, ಅಂದರೆ ಟೇಸ್ಟಿಂಗ್ ಪೌಡರ್. ಆ ಟೇಸ್ಟಿಂಗ್ ಪೌಡ್ರಲ್ಲೇ ಅದು ಟೇಸ್ಟ್ ಆಗೋದು ಮ್ಯಾಗಿ.
ಕರೀತಿತ್ತು ಕರೀತಿತ್ತು.
ನಿಜವಾಗ್ಲದು ತಿನ್ನಲೇಬಾರ್ದು ನಾವು ಮ್ಯಾಗಿ, ಗೊತ್ತಾಯ್ತಾ?
ವಿದ್ಯೆ ಒಮ್ಮೆ ಮ್ಯಾಗಿ ಮಾಡಿದಂತೆ ಒಮ್ಮೆ. ಎಷ್ಟು ಎರಡು ಮ್ಯಾಗಿಗೆ ನಾಲ್ಕು ಎರಡು ಪಾತ್ರೆ ನೀರು ಹಾಕಿ ಇದು ಕಲರಾಗಿ ಆಗಿತ್ತಂತೆ.
ಈಗ ನೋಡಿ ಫ್ರೆಂಡ್ಸ್,
ಅದರ ನಂತರ ಎಂತ ಮಾಡುದಿಲ್ಲ.
ಅಂಕು ಬರ್ತಾರೆ. ಮೆಲ್ಲ ಮೆಲ್ಲ ಬಿಸಿ. ಇದು ಹಾಕ್ಬಾರ್ದು, ಅದರ ಪೌಡ್ರು ಬೇರೆ ಹಾಕಿ ಮಾಡಬೇಕು. ಎಂತ ಗೊತ್ತುಂಟ ಮಸಾಲೆ ಒಂದು ಮಿಕ್ಸಿಗೆ ನಾನು ಇನ್ನೊಮ್ಮೆ ಮಾಡ್ತೇನೆ, ಇನ್ನೊಮ್ಮೆ ಅದು ವ್ಲಾಗ್ ಮಾಡುವ, ಮಸಾಲೆ ಮಾಡಿ ಕೊಡ್ತೇನೆ. ಬೇರೆ ಬೇರೆ ಫ್ಲೇವರಲ್ಲಿ ಮಾಡಲಿಕ್ಕೆ ಆಗ್ತದೆ.
ಪುದೀನ ಫ್ಲೇವರ್, ಗಾಂಧಾರಿ ಮೆಣಸು ಫ್ಲೇವರ್.
ಹ್ಞೂ, ಪುದೀನದಲ್ಲಿ ಈ ಪೌಡ್ರ್ ಹಾಕುದೇ ಬೇಡ.
ಮ್ಯಾಗಿ ಅದೆಲ್ಲ.
ಮ್ಯಾಗಿ ನೀರು ಅದನ್ನು ಹಾಕು, ಸ್ವಲ್ಪ ನೀರು, ಗ್ರೇವಿ ಥರ ಬರಲಿ. ಮಕ್ಕಳು ಯಾವಾಗಲೂ ಉಂಟಲ್ಲ, ಫಸ್ಟ್ ಕಲಿಯುವುದು ಮ್ಯಾಗಿ ಅಲ್ಲ.
ನಾನು ಕಲ್ತದ ಅವಲಕ್ಕಿ.
ಲಾ ಲಾವಣ್ಯ ಫಸ್ಟ್ ಕಲ್ತದ್ದು ಪಪ್ಪುಡ ಮಾಡಲಿಕ್ಕೆ,
ನಾನು ಕಲ್ತದ ಅವಲಕ್ಕಿ.
ಹಪ್ಪಳ ಮಾಡಲಿಕ್ಕೆ, ಕಾಯಿಸ್ಲಿಕ್ಕೆ.
ನಾನು ನಾನು ಅವಲಕ್ಕಿ ಮಾಡಲಿಕ್ಕೆ ಕಲ್ತದ್ದು.
ಅವಲಕ್ಕಿ ಮಾಡಿದ್ದಿ, ಮತ್ತೆ ಬೇರೆ ಎಂತೆಂತ ಮಾಡಿದ್ದಿ?
ಅವಲಕ್ಕಿ, fried rice common.
Fried rice, Fried rice ಮಾಡಿದ್ಯಾ ಯಾವಾಗ?
ಮಾಡಿದೆ, ಮಾಡ್ತಾನೆ.
ಚನ್ಬುರಿ, ಚುರುಮುರಿ ಮೆಲ್ಲಾಕಿ. ಒಂದು ತುಲೆ ಬಾಲೆದ ವ್ಲಾಗ್, ರೆಸಿಪಿ ವ್ಲಾಗ್ ಒಂದು. ಈ ವ್ಲಾಗ್ ನಿಕ್ಲೆಗ್ ಇಷ್ಟ ಆಂಡ ಸಬ್ಸ್ಕ್ರೈಬ್ ಮನ್ಪಂದಕ ಸಬ್ಸ್ಕ್ರೈಬ್ ಮನ್ಪುಲೆ, ಲೈಕ್ ಮನ್ಪುಲೆ, ಕಮೆಂಟ್ ಮಂತದ ಕಮೆಂಟ್ ಸೆಕ್ಷನ್ ಪನೊಡು ನಿಕಲು ಎಂಚಾತನ್ ಪಂಡದು. ಬೆಲ್ ಬಟನ್ ಕ್ಲಿಕ್ ಮನ್ಪುಲೆ, ಯಾನ್ ಪಾಡ್ನಂಚಿನ ಪೊಸ ಪೊಸ ವ್ಲಾಗ್ದ ನೋಟಿ ಇಂಚನೆ ಸಪೋರ್ಟ್ ಮಂತೊಂದಿಪ್ಪುಲೆ.
ಈಗ ಫೈನಲ್ ಒಂದು ಹಾಕ್ಲಿಕ್ಕೆ ಉಂಟು. ನಾನು ಯಾವಾಗಲೂ ಹಾಕ್ತೇನೆ ಮ್ಯಾಗಿ ಮಾಡುವಾಗ.
ಎಂತದು ಎಂತದು ಕಸೂರಿ ಮೇಥಿಯಾ?
ಹ್ಮ್
ಹ್ಞೂ ಗುಡ್, ಅದೆಲ್ಲ ಒಳ್ಳೇದು. Good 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 good. Kasuri methi ಅದನ್ನು ಸ್ವಲ್ಪ ಕ್ರಷ್ ಮಾಡು ಹೀಗೆ ಕೈಯಲ್ಲಿ. ಹಾಂ,
ನಿಮಗೆ ಹೇಳುದಿಲ್ಲ.
ಸ್ವಲ್ಪ ಜಾಸ್ತಿ ಹಾಕ್ಬೇಕು ಕಸೂರಿ ಮೇಥಿ, ಮೆಂತ್ಯ ಸೊಪ್ಪದು.
ಹಾಕ್ಬೇಕಾ? ಫುಲ್ ಹಾಕ್ಬೇಕಾ?
ಹ್ಞೂ, ಹಾಂ, ಫುಲ್ ಅಲ್ಲ, ಒಂದೆರಡು ಸ್ಪೂನಷ್ಟು ಹಾಕ್ಬೋದು, ಅದು ಬಾಡಿಗೆ ಒಳ್ಳೆಯದು ನಮ್ಮದು. ಟೇಸ್ಟ್ ಸಹ ಚೇಂಜ್ ಆಗ್ತದೆ, ಚೂರು ಡಿಫ್ರೆಂಟ್ ಟೇಸ್ಟ್ ಬರ್ತದೆ.
ಮಿಕ್ಸ್ ಮಾಡ್ತಾನೆ. ನಾನು ಯಾವಾಗಲೂ ಹಾಕ್ತೇನೆ, ಮೊನ್ನೆ ಸಹ ಹಾಕಿದ್ದೇನೆ, ನಿಮಗೆ ಗೊತ್ತಾಗುದಿಲ್ಲ. ಇದು ಯಾವಾಗಲೂ ಒಳ್ಳೇದಲ್ಲ, ಇವತ್ತು ಒಳ್ಳೇದು. ಫ್ರೆಂಡ್ಸ್, ಇದು ಯಾವಾಗಲೂ ತಿನ್ಬೇಡಿ, ಈಗ ಸಹ ತಿನ್ಬೇಡಿ, ನಾನು ತಿಂತೇನೆ. ಈಗ ಒಂದು ಕೆಲಸ ಉಂಟು, ಆಫ್ ಮಾಡಿ ತಿನ್ನುವ ಅಷ್ಟೇ. ಯಾರಿಗೆ ಬೇಕೋ ಅವ್ರು ಬನ್ನಿ.
ಈಗ ಇಲ್ಲೊಂದು ಪ್ಲೇಟ್ ಉಂಟು.
ಸ್ಪೂನ್ ಮಸ್ತ್ ತಗೊಂಡ್ರೆ ಭಟ್ರೆ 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 ನಮ್ಮ ಮನೆಯ ಭಟ್ರೆ ಭಟ್ರೆ ಭಟ್ರೆ. ಒಮ್ಮೆ ನೋಡಿ ಈಚೆ.
ಹಾ, ಸತ್ತ ಉಂಟು, ತಿನ್ನುವ.
ಚಿನ್ನ ಮರಿ ಈಚೆ ನೋಡಿ, ಚಿನ್ನ ಮರಿ ಈಚೆ ನೋಡಿ.
ಹ್ಞೂ, ಹಾ, ತಿನ್ನು ತಿನ್ನು. ಕಾಯ್ಲಿಕ್ಕೆ ಅಬ್ಬಾ.
ತರಬೇಕಾ?
ಬೇಡ ಬೇಡ. ಆ, ನೋ.
ಬಾಬಾ ಮಾಡಿದ್ದು ನನಗೆ ಚೂರೇ ಚೂರು.
ಯಾಕೆ? ವಾವ್,
ಅದು
ಮೊನ್ನೆಕ್ಕಿಂತ ಚಂದಾಗಿದೆ.
ಹೇಗೆ ಆಗಿದೆ ನೋಡ.
ಮೊನ್ನೆಕ್ಕಿಂತ ಚಂದಾಗಿದೆ.
ಅದಾ
ಕಾಯ್ಲಿಕ್ಕೆ ಆಗುದಿಲ್ಲ.
ಹಾಕು, ತಣ್ಣಗ ಬೇಗ ತಣ್ಣಗಾಗುದು ಈಗ. ಈರುಳ್ಳಿ ಎಲ್ಲ ಹೆಚ್ಚಿದ ಪ್ಲೇಟ್ ಇದು. ಇದು ಮ್ಯಾಗಿ ಹಾಕಿದ ಪ್ಲೇಟ್. ನನಗೆ ಸಾಕು, ನೆಕ್ಸ್ಟ್ ಸಾಕು, ನೀವು ತಿನ್ನಿ ಆಯಿತಾ ಕನ್ನಮ್ಮ. ಎನ್ನ ಬಾಬೆ ಮಂತದ್ದು ಕೊನ್ನೆಯ ಎನ್ನ ಚಿನ್ನ ನಿನ್ನ
ಎಂತ ಮಾಡುದು?
ತಿನ್ನಂತೆ.
ಓ, ಈಗ ಒಟ್ಟ ನಾನು ತಿನ್ಬೇಕು, ಎಂತಾದ್ರೂ ಕರಿಚಿ.
ಫ ನೀನು ಮಾಡಿದ್ದು ನೀನೇ ಟೇಸ್ಟ್ ನೋಡು ಫಸ್ಟ್. ಹಾಂ, ನೀನು ಮಾಡಿದ್ದು ನೀನೇ ಟೇಸ್ಟ್ ನೋಡು.
ಇದನ್ನ ಯಾವಾಗಲೂ ಸ್ಪೋಕ್ ಸ್ಪೂನ್ ತಿನ್ಬೇಕು. ವಾವ್.
ಹ್ಞೂ, ಒಳ್ಳೆಯದಾಗಿದೆ. ಅದು ಮೆಂತೆ ಇದಾಕಿದೆಯಲ್ಲ ಕಸೂರಿ ಮೇಥಿ, ಇನ್ನೂ ಟೇಸ್ಟ್ ಆಗ್ತದೆ.
ಅಮ್ಮೆ ಸ್ವಲ್ಪ ಮೆಲ್ಲ ತಿಂತಾನೆ ಆಯ್ತಾ, ಬೇಗ ಮುಗಿದು ಬೇಡ.
ಹ್ಞೂ.